ಎಲ್ಲರಿಗೂ ನಮಸ್ಕಾರ. ನಮಗೆ ಜಾಯಿಂಟ್ ಪೇನ್ ಆಗಿರಬಹುದು ಅಥವಾ ಮಸಲ್ ಪೇನ್ ಆಗಿರಬಹುದು, ನಮಗೆ ಎಲ್ಲಾ ರೀತಿಯಿಂದ ಜಾಯಿಂಟ್ ಪೇನ್ ಯಾವುದೇ ಆಗಿರ್ಬೋದು, ಕತ್ತು ನೋವಾಗಿರ್ಬಹುದು ಅಥವಾ ಶೋಲ್ಡರ್ ಪೇನ್ ಆಗಿರ್ಬೋದು ಅಥವಾ ಎಂಕಲ್ ಪೇನ್ ಆಗಿರ್ಬೋದು ಅಥವಾ ಮೊಳಕಾಲ್ ನೋವು ನೋವಾಗಿರ್ಬೋದು ಅಥವಾ ಟೊಂಕ ನೋವಾಗಿರ್ಬೋದು ಅಥವಾ ಮಸಲ್ ಪೇನ್ ಆಗಿರ್ಬೋದು ಅಥವಾ ಬಾಡಿ ಪೇನ್ ಆಗಿರ್ಬೋದು, ಯಾವುದೇ ರೀತಿಯಂತ ಪೇನ್ ಇದ್ರೂ ಕೂಡ ಕಡಿಮೆ ಮಾಡುವ ಸಲುವಾಗಿ ನಾವು ಸಾಸಿವೆ ಎಣ್ಣೆನ ಟೂ ಹಂಡ್ರೆಡ್ ಎಮ್ ಎಲ್ ತಗೊಂಡ್ ಬನ್ನಿ. ಸಾಸಿವೆ ಎಣ್ಣೆ ಟೂ ಹಂಡ್ರೆಡ್ ಎಮ್ ಎಲ್ ಅನ್ನ ತಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಬಿಸಿ ಮಾಡಿದ ನಂತರ ಅದರಲ್ಲಿ ನಾವು ಹತ್ತರಿಂದ ಹದಿನೈದು ಬೆಳ್ಳಗಡ್ಡಿ ಎಸಳುಗಳನ್ನ ಕಟ್ ಮಾಡಿ ಅದ್ರಲ್ಲಿ ಹಾಕಿ. ಹತ್ತರಿಂದ ಹದಿನೈದು ಬೆಳ್ಳಗಡ್ಡಿಯ ಎಸಳುಗಳನ್ನ ಕಟ್ ಮಾಡಿ ಅದ್ರಲ್ಲಿ ಹಾಕಿ. ಹಾಕಿದ ನಂತರ ಮತ್ತೆ ಬಿಸಿ ಮಾಡಿ ಅದರಲ್ಲಿ ಒಂದು ಚಮಚ ಅಜವಾನನ್ನ ಹಾಕಿ. ನೀವು ಸಾಸಿವೆ ಎಣ್ಣೆ ಟೂ ಹಂಡ್ರೆಡ್ ಎಮ್ ಎಲ್ ಬಿಸಿ ಮಾಡಿ ಅದರಲ್ಲಿ ಹದಿನೈದು ನಾವು ಬೆಳ್ಳುಳ್ಳಿ ಎಸಳುಗಳನ್ನ ಕಟ್ ಮಾಡಿ ಅದ್ರಲ್ಲಿ ಹಾಕಿ ಬಿಸಿ ಮಾಡಿ ಅದರಲ್ಲಿ ಒಂದು ಚಮಚ ajwain ಹಾಕಿ ಚೆನ್ನಾಗಿ ಬಿಸಿ ಮಾಡಿ. ಚೆನ್ನಾಗಿ ಬಿಸಿ ಮಾಡಿ ಮಾಡಿ ಸ್ಲೋ ಫ್ಲೇಮ್ ಚೆನ್ನಾಗಿ ಬಿಸಿ ಮಾಡಿ. ಬಿಸಿ ಮಾಡಿದ್ಮೇಲೆ ರೆಡ್ ಬ್ರೌನ್ ಆಗಿ ಬ್ಲ್ಯಾಕ್ ಆಗುವವರೆಗೂ ಚೆನ್ನಾಗಿ ಬಿಸಿ ಮಾಡಿ, ಚೆನ್ನಾಗಿ ಕಾಸಿ. ಚೆನ್ನಾಗಿ ಕಾಸಿದ ನಂತರ ನೀವು ಚೆನ್ನಾಗಿ ಕಾಸಿ ಬ್ಲ್ಯಾಕ್ ಆಗುತ್ತಲ್ಲ ಅವಾಗ ತೆಗೀರಿ. ತೆಗೆದ ನಂತರ ಆರಿಸಿ. ಆರಿಸಿದ ನಂತರ ಒಂದು ಕಂಟೈನರ್ ಹಾಕಿಡಿ. ಸೋಸ್ಕೊಂಡು ಜಾರ್ ಮುಖಾಂತರ ಸೋಸ್ಕೊಂಡು ಸಾಸಿವೆ ಎಣ್ಣೆ, ಬೆಳಗಡ್ಡಿ ಮತ್ತು ajwain ಹಾಕಿ ನೀವು ಸೌ ನೀವು ಕಾಸಿದ್ರಲ್ಲ, ಬ್ಲ್ಯಾಕ್ ಆದ ನಂತರ ಒಂದು ಬಾಟಲ್ ನಲ್ಲಿ ನೀವು ಶೇಖರಣೆ ಮಾಡಿ ಇಟ್ಕೊಡಿ. ಶೇಖರಣೆ ಮಾಡಿದ ನಂತರ ಅದರಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಇಂಗನ್ನ ಹಾಕಿ. ಇಂಗನ್ನ ಒಂದು ಚುಟ್ಕಿಯಷ್ಟು ಅದ್ರಲ್ಲಿ ಹಾಕಿ. ನೀವು ಸಾಸಿವೆ ಎಣ್ಣೆ ಮತ್ತು ಬೆಳ್ಳುಳ್ಳಿ ಮತ್ತು ಅಜ್ವೈನನ್ನ ಕಾಸಿರಲ್ಲ, ಕಾಸಿ ಬ್ಲ್ಯಾಕ್ ಆದ್ಮೇಲೆ ಆರಿದ ನಂತರ ಒಂದು ಬಾಟಲ್ನ ಹಾಕಿಡಿ. ಹಾಕಿಟ್ಟಿದ ನಂತರ ನೀವು ಅದರಲ್ಲಿ ಒಂದು ಚುಟ್ಕಿಯಷ್ಟು ಇಂಗನ್ನ ಹಾಕಿ. ಹಾಕಿದ ನಂತರ ಚೆನ್ನಾಗಿ ಮಿಶ್ರಣ ಮಾಡಿ ಚೆನ್ನಾಗಿ ಶೇಕ್ ಮಾಡಿ ಇಟ್ಬಿಡಿ. ಇಟ್ಟಿದ ನಂತರ ಆ ಎಣ್ಣೆನ ನಿಮಗೆ ಯಾವಾಗ ಯಾವಾಗ ಪೇನ್ ಇರುತ್ತೋ, ನಿಮಗೆ ಕತ್ತು ನೋವಾಗಿರ್ಬೋದು ಅಥವಾ ಶೋಲ್ಡರ್ ಪೇನ್ ಆಗಿರ್ಬೋದು ಅಥವಾ ಎಂಕಲ್ ಪೇನ್ ಆಗಿರ್ಬೋದು ಅಥವಾ ಮೊಳಕಾಲ್ ನೋವಾಗಿರ್ಬೋದು ಅಥವಾ ಕ್ರಾಂಪ್ಸ್ ನೋವಾಗಿರ್ಬೋದು ಅಥವಾ ಮಸಲ್ ಪೇನ್ ಆಗಿರ್ಬೋದು ಅಥವಾ ಟೊಂಕ ನೋವಾಗಿರ್ಬೋದು, ದೇಹದಲ್ಲಿ ಯಾವುದೇ ರೀತಿಯಂತ ನೋವು ಇದ್ರೂ ಕೂಡ ಈ ಎಣ್ಣೆಯಿಂದ ನಿಮಗೆ ಯಾವಾಗ ಮಸಾಜ್ ಮಾಡ್ತಿರಲ್ಲ ಅವಾಗ ಸ್ವಲ್ಪ ಬಿಸಿ ಮಾಡಿ ಎಲ್ಲಾ ಕಡೆ ನೀವು ಚೆನ್ನಾಗಿ ಚೆನ್ನಾಗಿ ಹಚ್ಚಿ ನೀವು ಮಸಾಜ್ ಮಾಡೋದ್ರಿಂದ ಇಮಿಡಿಯೇಟ್ ಆಗಿ ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗೆ ನಿಮ್ಮ ಪೇನ್ ಅನ್ನ ಸಂಪೂರ್ಣ ಕಡಿಮೆ ಆಗತ್ತೆ. ನಿಮಗೆ ಯಾವಾಗ ಯಾವಾಗ ಪೇನ್ ಇರುತ್ತೋ ಆವಾಗೆಲ್ಲ ಇದಕ್ಕಿಂತ ಮೊದಲು ಹೇಳಿರುವಂತ ಸಾಸಿವೆ ಎಣ್ಣೆನ ನೀವು ಹಚ್ಚೋದ್ರಿಂದ ನಿಮ್ಮ ಸಂಪೂರ್ಣ ಬಾಡಿ ಪೇನ್ ಕಡಿಮೆ ಆಗತ್ತೆ. ಜಾಯಿಂಟ್ ಪೇನ್ ಆಗಿರ್ಬೋದು ಅಥವಾ ಟೆಂಡರ್ನೆಸ್ ಪೇನ್ ಆಗಿರ್ಬೋದು ಅಥವಾ ಸ್ವೆಲ್ಲಿಂಗ್ ಆಗಿರ್ಬೋದು ಅಥವಾ ನಿಮಗೆ ಯಾವುದೇ ರೀತಿಯಿಂದ ಬಾಡಿ ಪೇನ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಯಾವುದೇ ರೀತಿಯಂತೆ ನಿಮ್ಗೆ ಟೊಂಕ, ಜಾಯಿಂಟ್ ಪೇನ್, ಮಸಲ್ ಪೇನ್ ಮತ್ತು ಕ್ರಾಂಪ್ಸ್ ಮತ್ತು ಟೆಂಡರ್ನೆಸ್ ಆಗಿರ್ಬೋದು, ಯಾವುದೇ ರೀತಿಯಿಂದ ಪೇನ್ ಇದ್ರೂ ಕೂಡ ಇದಕ್ಕಿಂತ ಮೊದಲು ಹೇಳಿರುವ ಸಾಸಿವೆ ಎಣ್ಣೆನ ನೀವು ಹಚ್ಚೋದ್ರಿಂದ, ಹಚ್ಚಿ ಸ್ವಲ್ಪ ಮಸಾಜ್ ಮಾಡುವುದರಿಂದ ಹದಿನೈದರಿಂದ ಇಪ್ಪತ್ತು ನಿಮಿಷದ ಒಳಗಾಗಿ ನಿಮ್ಮ ಪೇನ್ ಕಡಿಮೆ ಆಗತ್ತೆ. ನಿಮ್ಗೆ ಬಹಳ ಇದ್ದಾಗ ಮುಂಜಾನೆ ಒಂದು ಸಾರಿ ಹಾಗೂ ಸಾಯಂಕಾಲ ಒಂದು ಸಾರಿ ನೀವು ಕೆಲವು ಮೂರು ನಾಲ್ಕು ದಿವಸ ಮಾಡುತ್ತಾ ಬಂದಲ್ಲಿ ಸಂಪೂರ್ಣವಾಗಿ ನಿಮ್ ಪೇನ್ ಕಡಿಮೆ ಆಗತ್ತೆ. ಯಾವುದೇ ರೀತಿಯಿಂದ ದೇಹದಲ್ಲಿ ಜಾಯಿಂಟ್ ಪೇನ್, ಮಸಲ್ಸ್ ಪೇನ್ ಇದ್ರೂ ಕೂಡ ಸಂಪೂರ್ಣ ಕಡಿಮೆ ಆಗತ್ತೆ. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಮತ್ತು ನಿಮಗೆ ಹೊರಗೆ ಅನ್ಯಗತ ದುಡ್ಡು ಖರ್ಚು ಮಾಡೋದಿಲ್ಲ. ಹಾಗಾಗಿ ಈ ಸಾಸಿವೆ ಎಣ್ಣೆಯನ್ನ ಹಚ್ಚೋದ್ರಿಂದ ನಿಮ್ಮ ಬಾಡಿ ಪೇನ್ ಸಂಪೂರ್ಣ ಕಡಿಮೆ ಆಗತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟ ಆದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.